ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಕನ್ನಂಬಾಡಿ ಅಣೆಕಟ್ಟೆಯಲ್ಲಿ ರಾಜ್ಯ ಸರ್ಕಾರ ನಿರ್ಮಾಣಕ್ಕೆ ಮುಂದಾಗಿರುವ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣಕ್ಕೆ ವಿವಿಧ ಸಂಘಟನೆಗಳು ತೀವ್ರ ವಿರೋಧ ವ್ಯಕ್ತಪಡಿಸಿ ಅಣೆಕಟ್ಟೆ ಬಳಿ ಪ್ರತಿಭಟನೆ ನಡೆಸಿದರು. ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ರೈತ ಸಂಘ, ದಲಿತ ಸಂಘ, ಜಯ ಕರ್ನಾಟಕ ಸಂಘಟನೆ, ಕರ್ನಾಟಕ ರಕ್ಷಣಾ ವೇದಿಕೆ ಸೇರಿದಂತೆ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಕನ್ನಂಬಾಡಿ ಅಣೆಕಟ್ಟೆ ಬಳಿ ಪ್ರತಿಭಟನೆ ನಡೆಸಿ ಕನ್ನಂಬಾಡಿ ಅಣೆಕಟ್ಟೆ ಬಳಿ ನಿರ್ಮಾಣ ಹಂತದಲ್ಲಿರುವ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣವನ್ನು ಕೈಬಿಡಬೇಕೆಂದು ಒತ್ತಾಯಿಸಿದರು. ರೈತ ನಾಯಕಿ ಸುನಂದಾ ಜಯರಾಮ್ ಮಾತನಾಡಿ, ಸಭೆಯಲ್ಲಿ ಸಚಿವರು ನುಡಿದಂತೆ ನಡೆದುಕೊಳ್ಳಬೇಕು. ಇಷ್ಟೆಲ್ಲ ವಿರೋಧದ ನಡುವೆಯೂ ಅಣೆಕಟ್ಟೆಯ ಭದ್ರತೆಗೆ ಧಕ್ಕೆಯುಂಟು ಮಾಡುವ ಯೋಜನೆಗಳನ್ನೇಕೆ ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದರು. ರೈತ ಸಂಘಟನೆಯ ಕೆಂಪುಗೌಡ ಮಾತನಾಡಿ, ಈ ಹಿಂದೆ ಅಣೆಕಟ್ಟೆಗೆ ಕಲ್ಲು ಗಣಿಗಾರಿಕೆಯಿಂದ ಅಪಾಯ ಎದುರಾಗಿತ್ತು. ನಮ್ಮೆಲ್ಲರ ಹೋರಾಟದಿಂದ ಕಲ್ಲು ಗಣಿಗಾರಿಕೆ ನಿಂತಿದೆ. ಇದೀಗ ಸಾವಿರಾರು ಕೋಟಿ ರು ವ್ಯಯಿಸಿ ಅಣೆಕಟ್ಟೆ ಬಳಿ ಕಾಮಗಾರಿ ಕೈಗೊಳ್ಳಲಾಗುತ್ತಿದೆ. ಅಣೆಕಟ್ಟೆಯ ಹಿತದೃಷ್ಟಿಯಿಂದ ಈ ಯೋಜನೆಯನ್ನು ಕೈಬಿಟ್ಟು ಬೇರೆಡೆಗೆ ಸ್ಥಳಾಂತರ ಮಾಡಿಕೊಳ್ಳುವಂತೆ ಒತ್ತಾಯಿಸಿದರು. ಖ್ಯಾತ ಸಾಹಿತಿ ಹರಿಹರಪ್ರಿಯ, ಹೋರಾಟಗಾರರಾದ ಎಂಬಿ ನಾಗಣ್ಣಗೌಡ, ಜಯರಾಮ್, ಆರ್ಟಿಐ ಕಾರ್ಯಕರ್ತ ಕೆಆರ್ ರವಿಚಂದ್ರ, ಮಂಜೇಶ್ ಗೌಡ, ಕೆಆರ್ಎಸ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ, ಸದಸ್ಯ ಮಂಜುನಾಥ್ ಸೇರಿದಂತೆ ಇತರರು ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದರು. ಪ್ರತಿಭಟನಾ ನಿರತ ಸ್ಥಳದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸಿಇ ತಿಮ್ಮಯ್ಯ ನೇತೃತ್ವದಲ್ಲಿ ಪೊಲೀಸರ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ನಾಶ ಮಾಡುವ ಯೋಜನೆಗಳು, ಕನ್ನಂಬಾಡಿ ನಾಶ ಮಾಡುವ ಯೋಜನೆಗಳು ಬೇಕೇ ಬೇಕು, ಬೇಕೇ ಬೇಕು. ದಯಮಾಡಿ.
ನಮಗೆ ನಂತರ ಹೋರಾಟಗಾರರ ಗಮನಕ್ಕೆ ತಂದು ನಾವು ಇದನ್ನ ತೀರ್ಮಾನ ತಗೊಳ್ತೀವಿ. ನಿಮ್ಮೆಲ್ಲರದು ಒಕ್ಕೊರಲಿನ ನಿಲುವು ಇದಾಗಿರೋದ್ರಿಂದ, ವಿರೋಧ ಆಗಿರೋದ್ರಿಂದ ನಾವು ಕೂಡ ಹಠ ಏನಿಲ್ಲ, ಹಾಗೇ ಮಾಡ್ಬೇಕು ಅಂತೇಳಿ ಈ ವಿಷಯವನ್ನ ಗಮನಕ್ಕೆ ತಂದು ನಿಮ್ಗೆ ಹೇಳ್ತೀವಿ. ಅಲ್ಲಿವರೆಗೆ ಇಲ್ಲಿ ಯಾವ ಕೆಲಸವೂ ನಡೆಯಲ್ಲ ಅಂತ ಹೇಳಿದ ಸಚಿವರ ಮಾತೆ ಜಾರಿಗೊಳ್ಳದ ಹಾಗೆ ಇಲ್ಲಿ ಕೆಲಸ ನಡೀತಾನೆ ಇತ್ತು. ಹೋರಾಟಗಾರರು ನಾವುಗಳು ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಎಸ್ ಪಿ ಸರ್ ಅವರಿಗೆ, ಸಂಬಂಧಪಟ್ಟಂತ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ಸಂಪರ್ಕ ಮಾಡಿ, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಕೂಡ ಇಲ್ಲಿ ವೀಕ್ಷಣೆ ಮಾಡಿ, ಇಲ್ಲ ಕೆಲಸ ನಡೀತಾ ಇಲ್ಲ. ಯಾರಿಗ್ರಿ ಸುಳ್ಳು ಹೇಳೋದಿವ್ರು? ಲೈವ್ ಅನ್ನ ಕೊಡ್ಸಿದ್ವಿ. ನಾವು ರೈತರು, ಅಕ್ಷರ ಬಲ್ಲದವರು, ಭೂಮಿಲಿ ಅಕ್ಷರ ಕಲ್ತವ್ರು.
ಹಾಗಾಗಿ ಕೆಲಸ ನಡೀತಾ ಇರೋದನ್ನ ತೀವ್ರವಾಗಿ ವಿರೋಧ ಮಾಡಿದ ಪರಿಣಾಮ ಕೆಲಸ ನಿನ್ನೆ ಮಧ್ಯಾಹ್ನದ ನಂತರ ನಿಂತಿರೋದು. ನಾವು ಈ ಇವತ್ತಿನ ಪ್ರತಿಭಟನಾ ಸಭೆಯನ್ನ ಘೋಷಣೆ ಮಾಡಿದ್ವಿ, ಮಾಡಿಯೇ ತೀರ್ಬೇಕಿತ್ತು, ಜನರಿಗೆ ಹೇಳಲೇಬೇಕಿತ್ತು, ಸರ್ಕಾರದ ಈ ಮೊಂಡು ವರ್ತನೆಯನ್ನ ತಡಿಲೇಬೇಕಿತ್ತು. ನಾವು ಕಾನೂನು ಮೆಟ್ಲನ್ನು ಹೇರಿರೋದ್ರಿಂದ ನಾವು ಹೈಕೋರ್ಟಿನ ಮೊರೆ ಹೋಗಿದ್ದೇವೆ. ಯಾವುದೇ ಕಾರಣಕ್ಕೂ ಪರಿಸರ, ಜಲ, ಯಾವುದೇ ರೀತಿಯ ಜಲ ಪ್ರಾಣಿಗಳು, ಜಲಜೀವಿಗಳಿದಾರಲ್ಲ, ಮರಗಿಡ ಇದೆಯಲ್ಲ, ಜೀವ ಇರುವ ಮರಗಿಡ, ಇಷ್ಟಕ್ಕೆಲ್ಲ ಅನಾಹುತಕ್ಕೆ ಎಡೆಯಾದಂತ ಈ ಎರಡು ಯೋಜನೆಗಳನ್ನ ಕೈ ಬಿಡುವರೆಗೂ ಹೋರಾಟ ನಿಲ್ಲಲ್ಲ. ಪ್ರಪ್ರಥಮ ಬಾರಿಗೆ ಈಗ ಕೈಗೊಂಡಿರುವಂತ ಕಾವೇರಿ ಆರತಿ ಯೋಜನೆ ಇವತ್ತೇ ಈಗ್ಲೇ ಬಂದಾಗ್ಬೇಕು. ಇಲ್ಲಿರೋ ವಾಹನ ಎಲ್ಲ ಒಯ್ತಾ ಇರ್ಬೇಕು ಹಿಂದಕ್ಕೆ. ಆ ಒಂದು ನಿಲುವಿಗೆ ಪ್ರತಿಭಟನಾ ಸಭೆಯನ್ನ ಹಮ್ಮಿಕೊಂಡಿದ್ದೇವೆ. ಈ ಸಭೆಗೆ ರೈತ ಸಂಘಟನೆಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಇದ್ದಾರೆ. ಹಾಗೇನೆ ಜೈ ಕರ್ನಾಟಕ ಪರಿಷತ್ತಿನ ಪದಾಧಿಕಾರಿಗಳಿದ್ದಾರೆ, ಮಹಿಳಾ ಸಂಘಟನೆಗಳವರಿದ್ದಾರೆ, ದಲಿತ ಸಂಘರ್ಷ ಸಮಿತಿಯವರಿದ್ದಾರೆ, ಹಾಗೇನೆ ಬೆಂಗಳೂರಿನಿಂದ ಬಂದಂತ ಹರಿಪ್ರಸಾದ್ ಸರ್ ಮತ್ತೆ ಅವರ ಸ್ನೇಹಿತರಿದ್ದಾರೆ. ಮುಖ್ಯವಾಗಿ ಕೆಆರ್ಎಸ್ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದಾರೆ. ಎಲ್ಲ ಮೂರು ನಾಲ್ಕು ಪಂಚಾಯಿತಿಗಳು ಸಂಪೂರ್ಣವಾಗಿ ಸರ್ವಾನುಮತದಿಂದ ಈ ಯೋಜನೆಗಳಿಗೆ ವಿರೋಧವನ್ನ ತೀರ್ಮಾನ ಮಾಡಿ ನಿರ್ಣಯವನ್ನ ಕೈಗೊಂಡು ಸರ್ಕಾರದ ಗಮನಕ್ಕೂ ತಂದಿದ್ದಾರೆ. ಇದರ ನಡುವೆ ಮೈಸೂರಿನಿಂದ ಬಂದಿರತಕ್ಕಂಥ ಟ್ರಾವೆಲ್ ಸಂಸ್ಥೆಯವರು, ಇನ್ನು ಅನೇಕ ಸಂಘ ಸಂಸ್ಥೆಗಳು, ಮಾಹಿತಿ ಹಕ್ಕಿನ ರವೀಂದ್ರ ಅವರು, ನಾಗಣ್ಣಗೌಡರು, ನಾರಾಯಣ್ ಅವರು, ಬೋರಣ್ಣ ಅವರು, ಎಲ್ಲರೂ, ಮುಖ್ಯವಾಗಿ ಜಿಲ್ಲಾಧ್ಯಕ್ಷರಾದ ಕೆಂಪುಗೌಡರು ಮತ್ತೆ ಎಲ್ಲ ಚಂದ್ರಣ್ಣ ಅವರು, ಇಂಡವಾಳ್ ಚಂದ್ರಣ್ಣ ಅವರು, ಹೆಸರು ಹೇಳ್ಕೊಂಡು ಹೋದ್ರೆ ಆಗಲ್ಲ, ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳಿದ್ದೀವಿ. ಇವತ್ತಿನ ಪ್ರತಿಭಟನೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಿಕ್ಕೆ. ಇವತ್ತಿನ ಪ್ರತಿಭಟನೆ ಯಾವ ಕಾಮಗಾರಿಯು ಇಲ್ಲಿ ನಡೀಬಾರ್ದು. ಅಲ್ಲಿ ತಂದು ಸುರಿದಿರೋ ಮಣ್ಣು ನೋಡಿದ್ರೆ ಬಾಯಿ ಬಡ್ಕೊಳಂಗಾಗಲ್ವಾ ಸರ್?
ಯಾವುದಣ್ಣ? ಇದಾ?
ನೀರು ಕೃಷಿಗೆ, ನಾಲ್ವಡಿಯವ್ರು ಕೊಟ್ಟಿದ್ದು ಕೃಷಿಗೆ, ಮೋಜ್ ಮಾಡಕ್ಕಲ್ಲ, ಮನರಂಜನೆಗಲ್ಲ.
ಓಲ್ಡ್ ಪ್ಯಾಕೇಜ್
ಬೆಂಗಳೂರು ಬೆಳೀತಾನೆ ಇರುತ್ತೆ, ಮೈಸೂರು ಬೆಳೀತಾನೆ ಇರುತ್ತೆ, ಅದಕ್ಕೇನ್ ಮಾಡೋದು? ಕಟ್ಟೆ ನೀರನ್ನ ಬೆಂಗಳೂರಿಗೆ ಬಿಡೋದಾ? ಮಾತಾಡ್ತೀವಿ, ಮಾತಾಡಕ್ಕೆಲ್ಲ ಪದಾಧಿಕಾರಿಗಳಿಗೂ ಅವಕಾಶ ಇದೆ. ನಮ್ಮ ತೀರ್ಮಾನ ಒಂದೇ, ಕರ್ನಾಟಕ ಸರ್ಕಾರಕ್ಕೆ ಕೆಲವು ನಿರ್ಣಯಗಳನ್ನು ಈ ಸಭೆಯಲ್ಲಿ ಕೈಗೊಳ್ತೀವಿ.
ಯಾವ್ದಣ್ಣ? ಒಂದು ನಿಮಿಷ ಅಣ್ಣ. ಡಿ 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 ಡಿನಲ್ಲಿ ಓಲ್ಡ್ ಪ್ಯಾಕೇಜು ಅಲ್ಲಿ ಚಲುವರಾಯಸ್ವಾಮಿ ಕೆ ಆರ್ ಎಸ್ ಮೀಟಿಂಗು.
ಅಂತಿಮ ಘಟ್ಟದಲ್ಲಿ ನಿರ್ಣಯಗಳು ಆಗುತ್ತೆ ಸಭೆಯಿಂದ. ಪ್ರತಿಭಟನೆಯ ಸಭೆಯ ಉದ್ದೇಶವನ್ನ ನಾನು ತಿಳಿಸಿದ್ದೇನೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರೆಲ್ಲ ಇದ್ದಾರೆ. ಒಬ್ರಾದ್ಮೇಲೆ ಒಬ್ರು ಸಂಘಟನೆಯವರು ಮಾತಾಡ್ಲಿ, ಬೆಂಗಳೂರಿಂದ ಬಂದಿರಂತ ಹಿರಿಯರು ಕೂಡ ಮಾತನಾಡ್ಲಿ. ಸಮಯದ
ಇದು ಮಂಡ್ಯ ಜಿಲ್ಲೆನಲ್ಲಿ ಕೆ ಆರ್ ಪೇಟೆ ತಾಲೂಕು ಅಕ್ಕೆಬಾಳ್ ಹೋಬಳಿ ಗದ್ದೆಹೊಸೂರು ಅಂತ. ಇತ್ತೀಚೆಗೆ ಈ ಮಂಡ್ಯ ಜಿಲ್ಲೆಯಲ್ಲಿ ಈ ಬಗೆಯ ದುಷ್ಕರ್ಮ ದುಷ್ಕೃತಿಗಳು ನಡೀತಾ ಇದೆ ಅಂತ ಹೇಳಿ ನಮ್ಮ ಸುನಂದಕ್ಕ ಹೇಳ್ದಂಗೆ ಮಾಧ್ಯಮಗಳಲ್ಲಿ ಬಂದಿವೆ. ಮತ್ತು ಈ ಸಂಬಂಧಪಟ್ಟ ಹಾಗೆ ಈಗಾಗಲೇ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ನನ್ನ ಆಪ್ತರಾದಂತಹ ಮತ್ತು ಇದೇ ರೀತಿ ಅವರು ಕೋಲಾರ ಜಿಲ್ಲೆಯ ಅರಣ್ಯ ಅಲ್ಲಿಯ ಒತ್ತುವರಿಯ ಬಗ್ಗೆ, ಇದೇ ರೀತಿ ರೈತರ ಬಗ್ಗೆ ಇದೇ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದನ್ನು ಕೂಡ ಅವರು ನನ್ನ ಹತ್ರ ಯಾವಾಗಲೂ ಹೇಳ್ತಾ ಇದ್ರು. ಈ ವಿಷಯ ಹೇಳಿದಾಗ ಒಂದ್ ಮಾತು ಹೇಳಿದ್ರು, ಸಾಹಿತಿಗಳೇ, ಇದು ಬೈ ಬರೀ ರೈತರ ಹೋರಾಟವಾಗಿದೆ. ಹಾಗಾದರೆ ಈ ಕೆ ಆರ್ ಎಸ್ ಅನ್ನೋದು, ಬೃಂದಾವನ ಅನ್ನೋದು ಕೇವಲ ರೈತರಿಗೆ ಮಾತ್ರನ? ಹೌದು, ವಿಶ್ವೇಶ್ವರಯ್ಯ ಅವ್ರನ್ನ ಕರೆಸಬೇಕಾದಾಗ ದಯವಿಟ್ಟು ನೀವೆಲ್ಲರೂ ಕೂಡ ಚರಿತ್ರೆಯನ್ನು ಓದಬೇಕು. ಮಾಧವರಾವ್ ಅಂತಿದ್ರು ದಿವಾನರು, ಅವರು ಹೋಗಿ ಕೇಳ್ಕೊಂಡಾಗ ವಿಶ್ವೇಶ್ವರಯ್ಯ ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಆನಂದರಾವ್ ಬರ್ತಾರೆ ದಿವಾನರಾಗಿ. ಆನಂದರಾವು ಹೇಳ್ತಾರೆ, ನೀವು ಬರಬೇಕು ನಮ್ಮ ಮೈಸೂರು ಭಾಗಕ್ಕೆ. ಅವಾಗ ಮೈಸೂರು ರಾಜ್ಯ ಅಂತ ಇದ್ರಲ್ಲ, ಈ ಒಂಬತ್ತು ಜಿಲ್ಲೆಯನ್ನ, ಈ ಒಂಬತ್ತು ಜಿಲ್ಲೆಗೆ ನೀರಾವರಿಗೆ, ರೈತರಿಗೆ, ಕೃಷಿಗೆ ತುಂಬಾ ಹೀನ ಸ್ಥಿತಿಯಲ್ಲಿದ್ದಾರೆ, ಏನಾರು ಮಾಡಬೇಕು ಅನ್ನುವ ಆಲೋಚನೆ ಬಂದದ್ದು ಈ ದೇಶ ಕಂಡ ಮಹಾನುಭಾವ ರಾಜ ಋಷಿ ಅಂತ ಏನು ಗಾಂಧೀಜಿಯವರಿಂದ ಕರ್ಸ್ಕೊಂಡ್ರಲ್ಲ, ಆ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅವರಿಗೆ. ಬಹುಶಃ ನನ್ಗೆ ಅನ್ನಿಸ್ತದೆ, ಅವ್ರು ಯಾರೋ ನಮ್ ಗೆಳೆಯರು ಸುನಂದಕ್ಕನಿಗೆ ಹೆಸರು ಹೇಳ್ಬಿಡಿ ಹೆಸರು ಹೇಳ್ಬಿಡಿ ಅಂತ. ನಾನು ಹೇಳ್ತೀನಿ, ಅವನು ಯಾವನೋ ರವಿಕುಮಾರ ಗಣಿಗ ಅಂತೆ. ಸಂತೋಷ, ಏನ್ ಹಾಕಿದ್ದೀಯ ಸವಾಲ್ ನಿನ್ನ ಮಾಧ್ಯಮದಲ್ಲಿ, ನೋಡೇ ಬಿಡ್ತೀನಿ ಯಾರು ನಿಲ್ಲಿಸ್ತಾರೆ ಅಂತ. ನಿಲ್ಲಿಸಿದ್ರಲ್ಲ, ನೂರರಲ್ಲಿ ಮೊದಲನೇ ಭಾಗ ಆಯ್ತಲ್ಲ ನಿಮ್ಮ ಆ ಕಾವೇರಿ ಆರತಿ, ನಿಮ್ಮ ಸರ್ಕಾರಕ್ಕೆ ಮಂಗಳಾರತಿ ಆಗಿದೆ. ರೈತರು ಎದ್ದರೆ ಮಂಗಳಾರತಿ ಆಗುತ್ತೆ ಅಂತ ಏನು ಯಾರು ಏನೇ ಮಾಡಿದ್ರು ಮಾಡ್ತೀನಿ ಅಂದೆಲ್ಲ ಎಲ್ಲ ಬಾ ಮಾತಾಡು. ಇಲ್ಲ, ಅದೇ ಇರ್ಲಿ ಅಂದ್ರೆ ಈಗ್ಲ ಅಲ್ಲ, ನಾನು ಅವ್ರು ನನಗೆ ಗೊತ್ತಿಲ್ಲಪ್ಪ, ನಾ ಇದನ್ನ ಮಾತ್ರ ಗಮನಿಸಿ ಗಮನಿಸಿದ್ದೆ ಹೇಳ್ತೀನಿ, ಮಿಕ್ಕಿದ್ದವ್ರು ಹೇಳ್ತಾರೆ. ನಾನು ಗಮನಿಸಿದ್ದೀನಿ, ಗಣಿಗ ಆ ಮಾತನ್ನ ಆಡಬಾರದು. ಇದು ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರ ಕುಟುಂಬದ ಪ್ರಾಣ, ಅವ್ರ ತಾಯಿಯವರು ಶ್ರೀಮತಿಯವರು ಕೊಟ್ಟಿರುವಂತಹ ವಜ್ರ ವೈಢೂರ್ಯಗಳಿಂದ ಈ ಕೆರೆಕಟ್ಟೆ ನಮ್ಮ ಬೃಂದಾವನ ಕೆ ಆರ್ ಎಸ್ ನಿಂತಿದೆ ಅನ್ನೋದನ್ನ ನಮ್ಮ ಇಡೀ ದೇಶ ಅರ್ಥ ಮಾಡ್ಕೊಂಡಿದೆ. ಬರೀ ಮಂಡ್ಯ ಜಿಲ್ಲೆ ಅಲ್ಲ, ದೇಶ ಅರ್ಥ ಮಾಡ್ಕೊಂಡಿದೆ. ನನ್ನ ತಿಳುವಳಿಕೆಗೆ ಇದು ಇವತ್ತು ನೀವು ಎಷ್ಟು ಕಷ್ಟ ಪಡ್ತಾ ಇದ್ರಿ ಸುನಂದಮ್ಮ, ಇದಕ್ಕಿಂತ ಕಣ್ಣೀರು ಹಾಕ್ಸಿದ್ದಾರೆ ಈ ಮದ್ರಾಸಿನ ಜನ.
ತಮಿಳ್ನವರು ಮೆಟ್ಟೂರು ಡ್ಯಾಮ್ ಅನ್ನು ಕಟ್ಟಕ್ಕೆ ಅಂತ ಇದೇ ಸಂದರ್ಭದಲ್ಲಿ ಹೊರಟಿದ್ರು ಸಾವಿರದ ಒಂಬೈನೂರ ಒಂಬತ್ತು ಮತ್ತು ಹನ್ನೊಂದನೇ ಇಸ್ವಿನಲ್ಲಿ. ಅವಾಗ ಎಷ್ಟು ಕಷ್ಟಪಟ್ಟರು ಕೂಡ ಅದನ್ನ ನಿಲ್ಸಕ್ಕಾಗ್ಲಿಲ್ಲ. ಆಗ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರು ಇಲ್ಲಿಯ ಪರಿಸ್ಥಿತಿಯನ್ನ ಹೇಳಿ, ನಾವು ಇಷ್ಟಡಿ ಕಟ್ತೀವಿ, ಇಷ್ಟಡಿ ಕಟ್ತೀವಿ, ಇಷ್ಟಡಿ ಕಟ್ತೀವಿ ಅಂತ ಹೇಳಿ, ಇವತ್ತು ನೀವು ಏನು ನಮ್ಮ ಎದುರುಗಡೆ ಇವತ್ತು ಕೆ ಆರ್ ಎಸ್ ಇದೆಯಲ್ಲ, ಕೃಷ್ಣರಾಜ ಸಾಗರ, ಕನ್ನಂಬಾಡಿ ಕಟ್ಟೆ, ನಾನು ಇನ್ನೂ ಒಂದಿದೆ, ನಾನು ನಮ್ಮ ಊರಲ್ಲಿ ಗೊರೂರಿಂದ ಬರುವ ಹೇಮಾವತಿ ನದಿ ನಮ್ಮನೆ ಹಿಂಭಾಗದಲ್ಲಿ ಬರ್ತದೆ. ಪ್ರತಿ ದಿನ ನಾನು ಹೇಮಾವತಿ ನೀರು ಕುಡಿದು ನನಗೆ ಇವಾಗ ಎಪ್ಪತ್ನಾಲ್ಕು ವರ್ಷ. ಆ ಹೇಮಾವತಿ, ಲಕ್ಷ್ಮಣ ತೀರ್ಥ ಮತ್ತು ಕಾವೇರಿ ಸೇರಿದ್ರೆ ಆ ತ್ರಿವೇಣಿ ಸಂಗಮವೇ ಕನ್ನಂಬಾಡಿ.
ಒಂದೂವರೆ ಕೋಟಿ ರೂಪಾಯಿ. ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಎಷ್ಟು ಕೆರೆ ಕಟ್ಟೆಗಳು ಹೂಳು ತುಂಬಿಕೊಂಡಿವೆ, ಎಷ್ಟು ನಾಲಾ ಬಾಯಿಲು ಕೊನೆ ಭಾಗಕ್ಕೆ ಇವತ್ತು ನೀರು ಹರಿತಾ ಇಲ್ಲ. ಈ ಕೆಲಸವನ್ನು ಮಾಡಬೇಕಿದ್ದಂತ ರಾಜ್ಯ ಸರ್ಕಾರ ಇವತ್ತು ತೊಂಬತ್ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿ ಕಾವೇರಿ ಆರತಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನನ್ನ ಕೈ ಪೆನ್ ಕೊಡಿ ಪೆನ್ ಕೊಡಿ ಅಂತ ಕೇಳ್ತಿರಲ್ಲ, ಪೆನ್ ಕೊಟ್ಟಿರೋದು ನಿಮ್ಗಿಲ್ಲಿ ಕಾವೇರಿ ಆರತಿ ಮಾಡಿ ಅಂತ ಕೊಟ್ಟಿದಾರ? ಈ ಜಿಲ್ಲೆಯ ಜನ ನಿಮ್ಮನ್ನ ಅಧಿಕಾರಕ್ಕೆ ಕಳಿಸಿರ್ತಕ್ಕಂಥದ್ದು ಈ ಜಿಲ್ಲೆಯ ಜನರಿಗೆ ಬೇಕಿರ್ತಕ್ಕಂಥ ಏನು ನೀರು ಸಮರ್ಪಕವಾಗಿ ಎಲ್ಲಾ ನಾಲೆಗಳಿಗೆ ಹರಿಬೇಕು, ಕೆರೆ ಕಟ್ಟೆಗಳ ಒತ್ತುವರಿಯನ್ನು ತೆರವುಗೊಳಿಸಬೇಕು, ಕೆರೆ ಕಟ್ಟೆಗಳನ್ನ ತುಂಬಿಸಬೇಕು ಅಂತ ಹೇಳಿ ನಿಮ್ಗೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಏನ್ ಕಾವೇರಿ ಆರತಿ ಹೆಸರಿನಲ್ಲಿ ಬಂದಿದ್ದೀರಿ, ಇಷ್ಟೆಲ್ಲ ವಿರೋಧ ಪ್ರತಿಭಟನೆ ಇದ್ದಾಗಲೂ ಕೂಡ ಮೊನ್ನೆ ಆರನೇ ತಾರೀಕು ಉಸ್ತುವಾರಿ ಸಚಿವರು ಸಭೆ ಮಾಡುವ ಚಲುವರಾಯಸ್ವಾಮಿ ಅವರು ಎಲ್ಲ ರೈತ ಸಂಘಟನೆಗಳು, ಕನ್ನಡ ಸಂಘಟನೆಗಳು ಒಕ್ಕೊರಳಿಂದ ವಿರೋಧವನ್ನು ತೋರಿಸ್ದಾಗ ಹೇಳಿದ್ರು, ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ, ಗಮನಕ್ಕೆ ತಂದು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಏನ್ ಮಾಡಿದ್ರಿ ಇವತ್ತು? ಕಳ್ಳತನದ ಮಾರ್ಗದಲ್ಲಿ ಮತ್ತೆ ಕೆಲಸವನ್ನ ಆರಂಭ ಮಾಡಿದ್ರಿ. ಕಳೆದ ಭಾನುವಾರದಿಂದ ಕಳ್ಳತನದ ಮಾರ್ಗದಲ್ಲಿ ಕೆಲಸವನ್ನ ಮಾಡಿದ್ರಿ. ನಿಮಗೆ ಏನಾದ್ರು ಕೂಡ ಪ್ರಜಾಪ್ರಭುತ್ವದ ಬಗ್ಗೆ, ಜನರ ಬಗ್ಗೆ, ಮತದಾರರ ಬಗ್ಗೆ ಕಿಂಚಿತ್ತಾದ್ರೂ ಗೌರವ ಇದ್ರೆ ನೀವು ಏನು ಮಾತಾಡಿದಿರಿ ಸಭೆಯಲ್ಲಿ, ಜಿಲ್ಲಾ ಪಂಚಾಯತಿ ಸಭೆಯಲ್ಲಿ ಏನು ಭರವಸೆಯನ್ನ ಕೊಟ್ಟಿದ್ದೀರೋ ಅದರಂತೆ ನಡ್ಕೊಳ್ಳಿ ನೀವು.
ಇವರು ಇದರಿಂದ ದುಡ್ಡೊಡಿಬೇಕು ಅನ್ನೋ ಬಂದಿದ್ದಾರೆ ಹೊರತು ಕನ್ನಂಬಾಡಿ ಕಟ್ಟೆ ಹೇಳ್ಕಂಡು ಇದನ್ನ ಉದ್ಧಾರ ಮಾಡುವಂತ ಯಾವುದೇ ರಾಜಕೀಯ ಪಕ್ಷ ನಮ್ಮಲ್ಲಿಲ್ಲ. ಅದನ್ನ ನಾನು ಸಾರಾಸಗಟಾಗಿ ಹೇಳ್ತೀವಿ. ಅವತ್ತು ಗಣಿಗಾರಿಕೆ ಗಣಿಗಾರಿಕೆಯಿಂದ ಇದು ಅಪಾಯದ ಅಂಚಿನಲ್ಲಿದೆ. ಇವತ್ತು ಕಾವೇರಿ ಆರತಿ, ಅದ್ರ ಜೊತೆಗೆ ಅಮ್ಯೂಸ್ಮೆಂಟ್ ಪಾರ್ಕು. ಹಿಂದಿನ ಸರ್ಕಾರ ಅದನ್ನ ಏನ್ ತಂದಿತ್ತು, ಡಿಸ್ನಿ ಲ್ಯಾಂಡ್ ಅಂತ ಹೇಳ್ತು. ಇವರು ಅಳಿಯ ಅಲ್ಲ ಮಗಳ ಗಂಡ ಅಂತ ಹೇಳ್ತವ್ರ ಅಷ್ಟೇ. ಅವತ್ತು ನಾವು ಡಿಸ್ನಿ ಲ್ಯಾಂಡ್ ಬೇಡ ಅಂದು ಸುಮ್ನಾದ್ರು. ಎಲೆಕ್ಷನ್ ಬಂದ್ಬಿಡ್ತು, ಸುಮ್ನಾದ್ರು. ಇವ್ರು ಬಂದ್ರು, ಎಲ್ಲರೂ ಅಷ್ಟೇ, ಖಾಲಿ ಬಾಟ್ಲಲ್ಲೇ ಹಳೆ ಮದ್ಯನೇ ಹಾಕೋದು, ಹೊಸ ಬಾಟ್ಲಲ್ಲಿ ಹಳೆ ಮದ್ಯನೇ ಇದು.
ದಯಮಾಡಿ ನಾವೆಲ್ಲ ಯೋಚನೆ ಮಾಡಬೇಕು. ಇದನ್ನ ನಾವು ಸಂಘಟಿತವಾಗಿ ಹೋರಾಟ ಮಾಡ್ಲಿಲ್ಲ ಅಂದ್ರೆ, ನಮ್ಮ ಹಿರಿಯರು ಚೆನ್ನಾಗಿ ಹೇಳಿದ್ರು, ಕುಡಿಯೋರ್ಗೆ ನೀರ್ ಕುಡಿಯೋರ್ಗೂ ಸಿಗೋದಿಲ್ಲ ಇದು. ನಮ್ಮ ಹಳ್ಳಿ ಕಡೆ ಒಂದ್ ಮಾತು ಹೇಳ್ತಾರೆ, ಕುಟ್ಗಿದ್ರೆ ಗುಟುಕು, ಗುಟ್ಕಿದ್ರೆ ಮೆಡಗಾರಿಕೆ ಅಂತ. ಗಣಿಗ ಅವರೇ, ನಿಮ್ಮ ಹೊಟ್ಟೆಗೆ ಊಟ ಬಿದ್ರೆ ನೀವು ಕೂಗೋದು ಆಗೋದಿಲ್ಲ. ಎಲ್ಲ ಒಬ್ಬರಿಗೆ ಇಷ್ಟ ಇರಲಿ ಇಷ್ಟ ಇಲ್ಲದೆ ಹೋಗ್ಲಿ ಸುಮ್ಮನ್ ಕೂತಿದ್ದಾರೆ, ಸುಮ್ಮನ್ ಕೂತಿದ್ದಾರೆ. ಅದಕ್ಕೆ ನಾವು ಕಾರಣ. ನಾವು ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಓಲೈಸ್ಕೊಂಡು ಹೋಗ್ತೀವಿ ನಮ್ ಜನ. ಇವತ್ ನಾವ್ ಏನಾಗಿದ್ದೀವಿ, ದುಡ್ಡು ದುಡ್ಡು ಕೊಡ್ದವ್ರು ಯಾರು ವೋಟ್ ಮಾಡ್ದೇನೆ ಸ್ಥಿತಿಗೂ ಬಂದಿದೀವಿ. ಆ ಜುಟ್ಟು ಹಿಡ್ಕೊಂಡಿದ್ದಾರೆ. ಯೋಚನೆ ಮಾಡಿ, ಒಬ್ಬ ಪುಣ್ಯಾತ್ಮರು ಬಂದು ಎಂಟು ಸಾವಿರ ಕೋಟಿನ ನಿಮ್ಮ ಜಿಲ್ಲೆಗೆ ಕೊಟ್ಟಿದೀವಿ ಅಂತ ಹೇಳಿದ್ರು. ಎಲ್ಲೋಯ್ತು ಆ ಎಂಟು ಸಾವಿರ ಕೋಟಿ? ಈಗ ಈ ಗಣಿಗ ಅವ್ರು ಹೇಳ್ತಾರೆ, ಇದರಿಂದ ನಿಮ್ಮ ಮಕ್ಕಳಿಗೆ ಉದ್ಯೋಗ, ಏನು ಉದ್ಯೋಗ ಕೊಡ್ತೀರಿ ಸ್ವಾಮಿ? ಇದು ನೀವು ಆರತಿ ಮಾಡ್ಬಿಟ್ಟು ಆರತಿ ಮಾಡಿ ಅಥವಾ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿ ಏನ್ ಉದ್ಯೋಗ ನಮ್ಮ ರೈತರ ಮಕ್ಕಳಿಗೆ ಕೊಡ್ತೀರಿ ಅಂತ. ಇರೋ ಉದ್ಯೋಗ ಕಳ್ಕತಾ ಕಿತ್ಕತಾ ಇದ್ದೀರಿ ನೀವು. ಈಗ ನೀರಿಲ್ಲ ಅಂದ್ರೆ ವ್ಯವಸಾಯ ಇಲ್ಲ. ಇವತ್ತು ಅತಿ ಹೆಚ್ಚು ಉದ್ಯೋಗ ಯಾವ್ದಾದ್ರು ಒಂದು ಕ್ಷೇತ್ರ ಕೊಟ್ಟಿದೆ ಅಂದ್ರೆ ಅದು ನಮ್ಮ ವ್ಯವಸಾಯದ ಕ್ಷೇತ್ರ. ಅದರಿಂದ ಜಾಸ್ತಿ ನಾವು ಉದ್ಯೋಗನ ಸೃಷ್ಟಿ ಮಾಡ್ಕೊಂಡಿದೀವಿ. ಎಲ್ಲ ವಿದ್ಯಾರ್ಥಿ ನಮ್ಮ ಪುಟ್ಟಣ್ಣವ್ರು ಹೇಳ್ತಿದ್ರು, ಅನ್ನ ಅಕ್ಕಿ ಭತ್ತ ಬೆಳೆದ್ರೆ ಅನ್ನ ಆಗುತ್ತೆ, ಅನ್ನ ಬೆಳೆದ್ರೆ ಇಡ್ಲಿ ದೋಸೆ ಎಲ್ಲ ಆಗುತ್ತೆ. ಒಂದು ಹೋಟ್ಲ್ ನಡಿಬೇಕಾದ್ರೂ ಭತ್ತ ಬೆಳೀಲೇಬೇಕು. ಎಷ್ಟು ಉದ್ಯೋಗ ಆಯ್ತು. ಇನ್ನು ಕಬ್ಬು ಬೆಳೆದ್ರೆ ಬೆಲ್ಲ ಮಾಡ್ತಾರೆ, ಸಕ್ಕರೆ ಮಾಡ್ತಾರೆ, ಬ್ರ್ಯಾಂಡಿ ಬೀರು ಮಾಡ್ತಾರೆ, ಪೇಪರ್ ಮಾಡ್ತಾರೆ, ಕರೆಂಟ್ ಉತ್ಪಾದನೆ ಮಾಡ್ತಾರೆ. ಯಾವುದ್ರಲ್ಲಿ ಉದ್ಯೋಗ? ನಿಮ್ಮ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ ಉದ್ಯೋಗ ಸಿಗುತ್ತಾ, ಇಲ್ಲ ನಿಮ್ ಕಾವೇರಿ ಆರತಿ ಉದ್ಯೋಗ ಸಿಗುತ್ತಾ? ಏನೋ ವರ್ಷಾನ್ಗಟ್ಲೆ ಮಾಡ್ತಾರಂತೆ. ಎಲ್ಲ ನಾವು ಯೋಚನೆ ಮಾಡಿ ನಾವು ಪಕ್ಷ ಮಾಡ್ತೀವಿ, ಪಿತೃಪಕ್ಷನ. ಅದ್ ಯಾವತ್ ಮಾಡ್ತೀವಿ? ಮಾಲೆ ಅಮಾವಾಸ್ಯೆಯಲ್ಲಿ ಮಾಡ್ತೀವಿ. ಅದ ವರ್ಷ ವರ್ಷನೂ ತಿಂಗ್ ತಿಂಗಳಿಗೂ ನಾವು ಮಾಡಿಕಾದದ್ದು ಯೋಚನೆ ಮಾಡಿ ನೀವು.
ನಡೀತಾ ಇರೋ ಸ್ಥಳದ ಒಂದು ಮುಖಾಂತರ ಒಂದು ವಿಚಾರ ಕೇಳಕ್ಕೆ ಇಷ್ಟಪಡ್ತೀನಿ. ಮಹಾರಾಜರು ಪಾಪ ಈಗ ಎಲ್ಲ ತುಂಬಾ ನಮ್ಮ ಹಿರಿಯರೆಲ್ಲ ಮಾತಾಡಿದ್ರು. ಮಹಾರಾಜರು ಉದ್ದೇ ಅಣೆಕಟ್ಟೆ ಕಟ್ಟದ ಉದ್ದೇಶ ಏನು? ನೀವು ಮೋಜು ಮಸ್ತಿ ಮಾಡೋದಕ್ಕ? ನೀವು ರಾಜ್ಯ ಸರ್ಕಾರ ಯಾರು ನಾವು ಅವ್ರು ಇವ್ರು ಅಂತ ಹೇಳಲ್ಲ, ನೀವು ಮೋಜು ಮಸ್ತಿ ಮಾಡೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಆ ಇಲ್ಲಿ ರೈತರು ರೈತರನ್ನ ಎಲ್ಲಾರನ್ನು ನೀವು ಸಮಾಧಿ ಮಾಡಿ ಆ ಸಮಾಧಿ ಮಾಡ್ಬಿಟ್ಟು ಅದ್ರ ಮೇಲ್ಗಡೆ ನೀವು ಮೋಜು ಮಸ್ತಿ ಮಾಡಕ್ ಹೊರಟಿದ್ದೀರಿ. ದಯಮಾಡಿ ಹೇಳ್ತೀವಿ, ಇದು ಪಾರಂಪರಿಕ ಆಸ್ತಿ. ಇದು ನಿಮ್ ನಿಮ್ ಮಾಡಕ್ಕೆ ಈಗ ವಂಡರ್ಲಾ ಅಂತ ಈಗ ಇಲ್ಲಿ Mysuru G R S fantasy park ಸುಮಾರು ಅಂತ ಮಾಡಿದೀರಾ ಅಂತದನ್ನ ನೀವು ಮಾಡಿ. ಅದ್ ಬಿಟ್ಬಿಟ್ಟು ನೀವು ಬಂದು ಈಗ ನೀವು ಕೆ ಆರ್ ಎಸ್ ಬಂದು ಈ ಅಣೆಕಟ್ಟೆನ ಹಾಳು ಮಾಡಬೇಡಿ ಅಂತ ಎಲ್ಲ ಇಲ್ಲಿರೋರು ಎಲ್ಲ ಮುಖಾಂತರ ಕೇಳ್ತೀನಿ. ಅದ್ರ ನಂತರ ನೀವು ಪಾಪ ಕಾವೇರಿ ಆರತಿ ಅಂತ ಹೇಳ್ತಾ ಇದಾರೆ, ಅದು ಯಾವ ಯಾರು ತೋರ್ಸ್ಕ ತೋರ್ಸ್ಕೊಡಕ್ಕೋಸ್ಕರ ಈ ಉಪಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಪಾಪ ಕೆಲವು ಅಧಿಕಾರಿಗಳಿದ್ರು, ಸ್ಥಳ ವೀಕ್ಷಣೆಗೆ ಡಿ ಕೆ ಶಿವಕುಮಾರ್ ಅವ್ರು ಬಂದ್ರು. ಬಂದಾಗ ಹೇಳ್ತಾರೆ ಅವರು, ಈಗ ಇಲ್ಲಿ ವಾಡಿಕೆ ಅದು, ಯಾವುದೇ ಉನ್ನತ ಅಧಿಕಾರಿ ಇರ್ಬೋದು, ಉನ್ನತ ರಾಜಕಾರಣಿ ಇರ್ಬೋದು, ಬಂದ ತಕ್ಷಣ ಕಾವೇರಿ ತಾಯಿಗೆ ಕೈ ಮುಗಿಯೋದು ಪ್ರತೀತಿ. ಈ ಇವರು ರಾಯಲ್ ಆರ್ಕಿಡ್ ಅಂತ ಹೋಟ್ಲ್ ಐತೆ, ಪ್ರತಿಮೆ ಮುಂದೆ ನೂರ್ ಮೀಟರ್ ದೂರದಲ್ಲಿ ಐತೆ. ಅಧಿಕಾರಿಗಳು ಕರೀತಾರೆ, ಸರ್ ಮೊದ್ಲು ಇಲ್ಲೆಲ್ಲ ಬಂದು ಪೂಜೆ ಮಾಡಿ ಹೋಗ್ಬೇಕು ಸರ್, ಇದೊಂದು ಹಿಂದ್ಲಿಂದ ಬಂದೈತೆ ಅಂತ. ಹಾ, ಅಮ್ಮ ಮಂತ್ರಿ ಅವರಿದ್ದಾಗ ಅವಾಗ ಇವ್ರು ಏನ್ ಹೇಳ್ತಾರೆ, ಏ ಪೂಜೆ ಗೀಜೆ ಬೇಡ, ನಡ್ರ ಬಂದು ಸ್ಪಾಟಿಗೆ ನಡ್ರೆ ಸ್ಪಾಟಿಗೆ ಹೋಗಿ ಅಂತಾರೆ. ಮತ್ತೆ ಇಲ್ಲಿ ಯಾಕೆ ಸ್ವಾಮಿ ನೀವು ನೂರು ಕೋಟಿ ಖರ್ಚು ಮಾಡಿ ಮಾಡ್ತಾ ಇದ್ರಿ ಕಾವೇರಿ ಆರತಿನ? ಏನ್ ನಿಮ್ಮ ಉದ್ದೇಶ ಏನು? ಕಾವೇರಿ ಆರತಿ ಅಂತ ಮಂಕ್ ಮಂಕ್ಪೂಜೆ ಮಾಡಿ ಮಂಡ್ಯ ಜಿಲ್ಲೆ ರೈತರಿಗೆ ನೀವು ಮಂಕ್ಪೂಜೆ ಹಚ್ಚಕ್ ರೆಡಿ ಆಗಿದ್ದೀರಿ ಅಂತ ಅನಿಸ್ತಾ ಐತೆ. ಯಾಕಂದ್ರೆ ನೀವು ಕಾವೇರಿ ತಾಯಿಗೆ ನೀವು ಕೈ ಮುಗಿದೆ ಇರೋರು, ಕಾವೇರಿ ಆರತಿ ಯಾಕೆ ನಿಮ್ಗೆ? ಕಾವೇರಿ ಆರತಿ ನಿಮ್ಗೆ ಇಲ್ಲಿ ಇಲ್ಲೇ ಮಾಡ್ಬೇಕು ಅಂತ ನಿಮ್ಗೆ ಹೋಗ್ಲಿ ಎಲ್ಲ ಪಾಪ ಹಿಂದೆ ಈಗ ಒಂದ್ ವರ್ಷದಿಂದ ಹೋಗಿತ್ತು, ಒಂದ್ ನಿಯೋಗನೆ ಹೋಗಿತ್ತು ಇಡೀ ಮಂಡ್ಯ ಜಿಲ್ಲೆ ಯಾರೋ ಮಿನಿಸ್ಟರ್ಗಳು ಶಾಸಕರುಗಳು ಎಲ್ಲ ಹೋಗಿ ಇದ್ರಲ್ಲಿ ನೋಡ್ ನೋಡ್ಕೊಂಡ್ ಬಂದ್ರಿ ಗಂಗಾ ಆರತಿ ಮಾಡೋದ್ ಹೆಂಗೆ ಅಂತ. ಶ್ರೀರಂಗಪಟ್ಟಣದಲ್ಲಿ ಮಾಡಿದ್ರಿ. ಎಷ್ಟ್ ಜನ ಇದ್ರು ಸ್ವಾಮಿ? ಐವತ್ ಜನ ಇಲ್ಲ. ನಿಮ್ಮಲ್ಲಿ ಒಬ್ಬ ಒಬ್ಬ ಇಲ್ಲಿ ಸ್ಥಳೀಯ ಎಂ ಎಲ್ ಎ ಭಾಗವಹಿಸಿಲ್ಲ. ಅದಕ್ಕೆ ಆ ಪುರುಷಾರ್ಥಕ್ಕೆ ಯಾಕೆ ಬೇಕು ಸ್ವಾಮಿ ನಿಮ್ ಕಾವೇರಿ ಆರತಿ? ಆ ಕಾವೇರಿ ಆರತಿ ಅಂತ ಮಾಡ್ತಾ ಇದೀರಾ. ಹಿಂದೆ ಒಂದು ಹತ್ತು ತೋಟ ಒಟ್ಟು ಎರಡ್ ಸಾವಿರದ ಇನ್ನೂರು ತೆಂಗಿನ ಸಸಿ ಐತೆ. ಹಣ್ಣು ಮಾವು ಮಾವು ನೂರು ಮಾವಿನ ಹಣ್ಣಿನ ಮರಗಳೈತೆ. ನಲ್ವ ನಲವತ್ತು ವರ್ಷದ ವಯಸ್ಸಾಗಿರಂತ ಮಾವಿನ ಮರ. ಆ ಆಮೇಲೆ ಮಾಡಲ್ ಐತೆ ಇಲ್ಲಿ. ಆಮೇಲೆ ಸ್ಥಳೀಯವಾಗಿ ಇಲ್ಲಿ ವ್ಯಾಪಾರ ಮಾಡೋ ಐನೂರು ಕುಟುಂಬ ಐತೆ. ಐನೂರು ಕುಟುಂಬ ಅಂದ್ರೆ ಎರಡ್ ಸಾವಿರ ಜನ ಅವ್ರೆ, ಅದ್ ನಂಬ್ಕೊಂಡವ್ರೆ. ಅದ್ರದ್ದೆಲ್ಲ ನೀವು ಗಮನಕ್ಕೆ ಇಟ್ಕೊಂಡಿದ್ದೀರಾ? ನಿಮ್ಗೆ ಏನ್ ಬೇಕು ಏನೋ amusement park Kaveri Aarti, amusement park Kaveri Aarti, amusement park ಮಾಡ್ಬೇಕಲ್ವಾ ನೀವು? ಖಂಡಿತ ಪಾಪ ಪ್ರವಾಸೋದ್ಯಮನ ಕನ್ನಡ ಕರ್ನಾಟಕದಲ್ಲಿ ನೀವು ಬೆಳೆಸ್ಬೇಕು ಅಂತ ಸರ್ಕಾರಕ್ಕೆ ಬಹಳ ಇಚ್ಛೆ ಐತೆ. ಖಂಡಿತ ಸಂತೋಷ ಮಾಡಿ. ಯಾರ ಹೆಸರು ಹಾಕ್ಬೇಕು ಸ್ವಾಮಿ? ಶಿಂಷಾದಲ್ಲಿ ನಮ್ಮ ಎಲ್ಲ ರೆಡ್ಡಿ ಸರ್ ಹೇಳಿದ್ರು ಸಾವಿರದ ಇನ್ನೂರು ಎಕರೆ ಐತಂತೆ ಬರಡು ಭೂಮಿ. ಆ ಜಿಲ್ಲೆ ಆ ತಾಲೂಕು ಡೆವಲಪ್ ಆಯ್ತದೆ, ಮಾಡಿ ದಯಮಾಡಿ ಅಲ್ಲಿ ಮಾಡಿ. ಇದನ್ನ ನಮ್ಮ ನೀವು ಅಲ್ಲೋಗ್ ಮಾಡಿ ಶಿಫ್ಟ್ ಮಾಡ್ಕೊಳ್ಳಿ, ನಮ್ಮ ಅಣೆಕಟ್ಟೆ ಉಳಿಸಿ. ಅದೇ ನಮ್ಮ ಗಣಿಗಾರವ್ರು ಹೇಳಿದ್ರ ಉದ್ಯೋಗ ದಯವಿಟ್ಟು ಸೃಷ್ಟಿ ಮಾಡಿ. ಆಮೇಲೆ ನಮ್ಮ ಇಲ್ಲಿ ನಮ್ಮ ಶ್ರೀರಂಗಪಟ್ಟಣ ಶಾಸಕರು ರಮೇಶ್ ಬಂಡಿ ಸಿದ್ದೇಗೌಡರು ಹೇಳೋರು ರೈತರು ಮಾಡಕ್ ಕೆಲಸ ಇಲ್ಲ ಅಂತ. ಹೌದು ಸ್ವಾಮಿ, ಪಾಪ ನಿಮ್ಮೆಲ್ಲ ಓಟ ಕೆಲಸ ಅಲ್ವಾ, ನಿಮ್ ನಿಮಗ್ ಕೆಲಸ ಐತೆ ತುಂಬಾ. ರೈತರಿಗೆ ಇಲ್ಲಿ ಇರೋರ್ಗೆ ಯಾರಿಗೂ ಕೆಲಸ ಇಲ್ಲ. ಯಾಕೆ ಅವ್ರ ಮನೆ ಕಾಸು ಹಾಕೊಂಡು ಬೆಂಗಳೂರು ಮಂಡ್ಯ ಈ ಸಭೆಗಳು ಮಾಡ್ಕೊಂಡು ಯಾರು ಇಲ್ಲಿ ಯಾರೇನಿದಿಲ್ಲ, ಎಲ್ಲ ಅವ್ರ ಸ್ವಂತ ಜೋಬಿನ ದುಡ್ಡು ಹಾಕೊಂಡು ಹೋರಾಟ ಮಾಡ್ತಾವ್ರೆ. ನಿಮ್ ನಿಮ್ಗೆ ಏನಾದ್ರು ಇದಿದ್ರೆ ನೈತಿಕತೆ ಐತಿ, ನೀವು ಮಂಡ್ಯ ಜಿಲ್ಲೆ ಮಣ್ಣ, ನೀವು ಮಣ್ಣಲ್ಲಿ ಹುಟ್ಟಿಲ್ವಾ? ನೀರ್ ಕುಡಿತಲ್ವಾ ಕಾವೇರಿ ನೀರ್ನ? ಬೆಂಗಳೂರು ಹೋಗಿ ನೀವು ಸಪೋರ್ಟ್ ಮಾಡ್ತಾ ಇದೀರಾ. ಮಂಡ್ಯ ಜಿಲ್ಲೆಯಲ್ಲಿ ಎಷ್ಟು ಎಷ್ಟು ಕೆರೆ ಅಭಿವೃದ್ಧಿ ಮಾಡಿದಿರಿ?
ಎಷ್ಟು ಎಷ್ಟು ಕೆರೆ ಅಭಿವೃದ್ಧಿ ಮಾಡಿದ್ರು ಸ್ವಾಮಿ ನೀವು ಮಾಡಿ? ಎಷ್ಟು ನಾಲೆಗಳು ಎಷ್ಟು ಜೊಂಡ್ ಬೆಳ್ಕೊಂಡೈತೆ, ನೀರು ಹೋಯ್ತಾ ಇಲ್ಲ ಅಂತ ದಿನನಿತ್ಯ ಯಾವ್ದೋ ಈ ಕಾವೇರಿ ನೀರಾವರಿ ನಿಗಮದ ಆಫೀಸ್ಗಳ ಮುಂದೆ ಪ್ರತಿಭಟನೆ ಮಾಡ್ತಾರೆ. ಮಾಡಿ ಸ್ವಾಮಿ ಅದನ್ನ. ಖಾಸಗಿ ಸಹಭಾಗಿತ್ವದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ ಹೇಳ್ತೀರಿ. ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿ, ಶಾಲೆಗಳನ್ನ ಖಾಸಗಿ ಒಡೆತನದಲ್ಲಿ ಮಾಡಿ, ಶಾಲೆಗಳ ಅಭಿವೃದ್ಧಿ ಮಾಡಿ, ಕಾಲೇಜ್ಗಳು ಮಾಡಿ, ನಾಲೆಗಳ ಅಭಿವೃದ್ಧಿ ಮಾಡಿ ಸ್ವಾಮಿ. ಖಾಸಗಿ ಮಾಡಿಸಿ ಆಗಲ್ವಾ? ಯಾಕಂದ್ರೆ ಅಲ್ಲಿ ನಿಮ್ಗೆ ಏನು ಬರಲ್ವಲ್ಲ, ಇದು ಮಾತ್ರ ಬೇಕು. ಅದಕ್ಕೆ ಹೇಳ್ತಾ ಇದೀವಿ, ದಯಮಾಡಿ ಈ ಯೋಜನೆನ ಕೂಡಲೇ ಕೈ ಬಿಟ್ಟು ನಾವೆಲ್ಲ ಶಿಕ್ಷಣದಲ್ಲಿ ನೀರಿಗೂ ನಿಮ್ಗೆ ಸಮಸ್ಯೆ ಇಲ್ಲ, ಮಾಡಿ. ಆಮೇಲೆ ನಮ್ಮ ಉಸ್ತುವಾರಿ ಸಚಿವರು ಅವರು ಅವ್ರ ಕ್ಷೇತ್ರದಲ್ಲೇ ಕೆ ಡಿ ಬಿಲಿ ಒಂದ್ ಸಾವಿರ ಎಕರೆ ಎಕ್ವೈರ್ ಆಗೈತೆ. ದಯಮಾಡಿ ಅದು ಏನೋ ಬೆಂಗಳೂರು ಸಾರಿ ಬೆಂಗಳೂರು ಮಂಗಳೂರು ಹೈವೇಲಿ ರೈಲ್ವೆ ಪಕ್ಕದಲ್ಲಿ ಇರೋಂಥ ಜಾಗ ಮಾಡಿ ಅಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ನ ಖಂಡಿತ ಆ ಭಾಗನೂ. ಯಾಕಂದ್ರೆ ಮೊನ್ನೆ ಸಭೆಯಲ್ಲಿ ಹೇಳಿದ್ರು, ಏ ನಾವೆಲ್ಲ ನಾಗಮಂಗಲ ಹಿಂದುಳಿದೈತೆ ಕಣಪ್ಪ ಅಂತ ನಾನ್ ಮಾತಾಡ್ಬೇಕಾದ್ರೆ ಕೇಳಿದ್ರು ಉಸ್ತುವಾರಿ ಸಚಿವರು. ಮಾಡಿ ಸರ್ ದಯವಿಟ್ಟು ಆ ಭಾಗದಲ್ಲಿ ನಿಮ್ಮ ಶಾಸಕರು ಹೇಳ್ದಂಗೆನೆ ಏನಾದ್ರು ಕೆಲಸ ಉದ್ಯೋಗ ಉದ್ಯೋಗ ಸೃಷ್ಟಿ ಆಯ್ತದೆ, ದಯವಿಟ್ಟು ಮಾಡಿ. ಆಮೇಲೆ ಸರ್ ದಯವಿಟ್ಟು ಇಲ್ಲಿ ಏನ್ ಮರ ಕಟ್ ಮಾಡೋರೆ ಅವ್ರ ಮೇಲೆ ಈಗ ಕೇಸ್ ಹಾಕ್ಬೇಕು. ಸ್ಥಳಕ್ಕೆ ಈ ಕಾವೇರಿ ನೀರಾವರಿ ಎಂ ಡಿ ಅವ್ರು ಬರ್ಬೇಕು. ಆಮೇಲೆ ಈಗ ಏನ್ ಮಣ್ಣು ನೋಡಿದವ್ರೆ ವಿ ಸಿ ಅಲ್ಲಿ ದಯವಿಟ್ಟು. ಆಮೇಲೆ ಇಲ್ಲಿ ಅಧಿಕಾರಿಗಳನ್ನ ಯಾರಿಲ್ಲಿ ಈ ಜವಾಬ್ದಾರಿ ತಗೊಂಡವ್ರೆ ಅಧಿಕಾರಿಗಳನ್ನ ಕೇಳಕ್ ಇಷ್ಟಪಡ್ತೀನಿ. ನಾವಿಲ್ಲಿ ಬಂದಿರೋರೆಲ್ಲ ಹೋರಾಟಗಾರರು, ಯಾರು ಬಂದು ಡ್ಯಾಮ್ ಕಲ್ಕಿತ್ತು ಹೋಗಲ್ಲ, ಡ್ಯಾಮ್ ನ ಕೊಡ್ದ್ಬಿಟ್ಟು ಹೋಗಲ್ಲ. ದಯವಿಟ್ಟು ಏನ್ ಕಾವೇರಿ ಆರತಿ ಅಂತ ಮಣ್ಣು ಹೊಡೆಯಕ್ಕೆ ಈಗ ವಿ ಸಿ ನಾಲೆ ವಿ ಸಿ ನಾಲೆ ಭದ್ರತೆಗೆ ಬೇಕಾಗಿರೋ ಮಣ್ಣ ತಗೊಬಂದು ಸುರಿದಿದ್ದೀರಾ ನೀವು. ಯಾವನ ಗುತ್ತಿಗೆದಾರಕ್ಕೆ ಕೊಟ್ಟಿದ್ದೀರಿ. ಯಾರು ಸ್ವಾಮಿ ನಿಮ್ಗೆ ಕೊಟ್ಟಿರೋರು ಅನುಮತಿನ? ಹಾ ರಾಯ್ ರಾಯ್ ರಾಯಲ್ಟಿ ಕಟ್ಟೋಣ. ಜೊತೆಗೆ ನೀವು ಕಾವಲಿ ಏರಿ ಮೇಲೆ ತುಂಬಿದ್ರೆ, ಕಾವಲಿ ಏರಿ ಹೊಡೆದ್ರೆ ವಿ ಸಿ ವಿ ಸಿ ನಾಲೆ ಏನಾರ ಡ್ಯಾಮೇಜ್ ಆದ್ರೆ ಎಷ್ಟು ರೈತರು ಎಷ್ಟು ಸಾವಿರ ಲಕ್ಷಾಂತರ ಎಕರೆ ಬರಡು ಭೂಮಿ ಆಯ್ತದೆ.